ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಜೂನ್ ಹದಿನೆಂಟರಂದು ನಾವು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ekadashi ತಿಥಿಯನ್ನು ಭಗವಾನ್ ಮಹಾವಿಷ್ಣುವಿಗೆ ನಾವು ಸಮರ್ಪಣೆ ಮಾಡಿದ್ದೇವೆ. ಅದರಲ್ಲೂ nirjala ekadashi ಬಹಳ ಪವಿತ್ರವಾದ ekadashi ಅಂತ ಹೇಳಲಾಗುತ್ತೆ. ಈ ವ್ರತದ ಒಂದು ವಿಧಾನವನ್ನು ನಾನು ವಿಧಿವತ್ತಾಗಿ ಆಚರಣೆ ಮಾಡಿದ್ರೆ ನಮಗೆ ಎಂತಹ ಪಾಪಗಳಿಂದ ಸಹ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು. nirjalaekadashi ದಿನ ಉಪವಾಸ ಮಾಡೋದ್ರಿಂದ ವರ್ಷವಿಡೀ ಏಕಾದಶಿಯನ್ನು ಮಾಡಿದಂತಹ ಪುಣ್ಯ ನಮಗೆ ಸಿಗುತ್ತೆ. ಅಂದರೆ ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಮಾಡಿದಂತಹ ಒಂದು ಪುಣ್ಯ ನಮಗೆ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಇದೊಂದು ವಿಶೇಷವಾದ ekadashi ಅಂತ ಕೂಡ ಹೇಳಬಹುದು. ವರ್ಷದಲ್ಲಿ ಬರುವಂತಹ ಇಪ್ಪತ್ನಾಲ್ಕು ಏಕಾದಶಿಗಳಿಗೆ ಬೇರೆ ಬೇರೆ ಹೆಸರಿನಿಂದ ನಾವು ಕರೆತ ಕರಿತಾ ಇದ್ರು ಒಂದೊಂದು ಏಕಾದಶಿಗೆ ಒಂದೊಂದು ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ekadashi ತಿಥಿಯನ್ನು ನಾವು nirjala ekadashi ಅಂತ ಕರಿತೀವಿ. ಈ ದೇ ಈ ekadashi ದಿನ ಆಹಾರ ಇಲ್ಲದೆ ಮತ್ತು ಒಂದು ಹನಿ ನೀರು ಕೂಡ ಕುಡಿಯದೆ ಉಪವಾಸವನ್ನು ಆಚರಿಸೋದ್ರಿಂದ ಈ ಏಕಾದಶಿಯನ್ನು nirjala ekadashi ಅಂತ ನಾವು ಕರಿತೀವಿ. ಈ ಒಂದು ekadashi ಅತ್ಯಂತ ಮಂಗಳಕರ ekadashi ಅಂತ ಕೂಡ ಹೇಳಲಾಗುತ್ತೆ. ಇನ್ನು nirjalaekadashi ದಿನ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ತುಂಬಾ ಮುಖ್ಯ. ನಮಗೆ ಉಪವಾಸ ಮಾಡದೆ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ನಾವು ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣುವನ್ನು ವಿಧಿವತ್ತಾಗಿ ಪೂಜೆ ಮಾಡಿ ಭಕ್ತಿಯಿಂದ ಸ್ತೋತ್ರಗಳನ್ನು ಪಠನೆ ಮಾಡಿದ್ರೆ ನಮಗೆ ವಿಶೇಷ ಫಲ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ekadashi ವ್ರತದ ವಿಧಿವತ್ತಾದ ಆಚರಣೆ ಕೂಡ ನಮಗೆ ಗೊತ್ತಿದ್ದೋ ಗೊತ್ತಿದ್ದೇ ಗೊತ್ತಿಲ್ಲದೇನೋ ಮಾಡಿದ ಪಾಪಗಳಿಂದ ಸಹ ಮುಕ್ತಿಯನ್ನು ನೀಡುತ್ತೆ. ಹೀಗಾಗಿ ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಆ ದಿನ ನಾವು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಂಡ್ರೆ ನಮ್ಮ ಜೀವನದಲ್ಲಿ ಇರುವಂತಹ ಎಂತಹದ್ದೇ ಕಷ್ಟವನ್ನು, ದಾರಿದ್ರ್ಯವನ್ನು ಸಹ ದೂರ ಮಾಡಿಕೊಳ್ಬಹುದು. ಹಾಗಾದರೆ ಯಾವ ಕೆಲಸವನ್ನು ನಾವು ಮಾಡ್ಬೋದು ಅಂತ ಅಂದರೆ, ಮೊದಲನೇದಾಗಿ nirjalaekadashi ದಿನ ವಿಷ್ಣುವನ್ನು ಶಾಸ್ತ್ರೋಕ್ತವಾಗಿ ನಾವು ಪೂಜಿಸಿದ ನಂತರ ಚಂದನದ ತಿಲಕವನ್ನು ಮಾಡಬೇಕಾಗತ್ತೆ. ಮತ್ತು ಅದರೊಂದಿಗೆ ಓಂ ಅಹ ಅನಿರುದ್ಧಾಯ ನಮಃ ಎಂಬ ಒಂದು ಮಂತ್ರವನ್ನು ಒಂದು ನೂರ ಎಂಟು ಬಾರಿ ಪಠಿಸಿದ್ರೆ ಸಾಕು. ಹೀಗೆ ಮಾಡೋದ್ರಿಂದ ಜೀವನದಲ್ಲಿ ಸುಖ ಸಮೃದ್ಧಿ ಸಿಗುತ್ತೆ ಅಂತ ನಮ್ಮ ಧಾರ್ಮಿಕ ನಂಬಿಕೆ ಇದೆ. ಹೀಗಾಗಿ ಈ ಒಂದು ಕೆಲಸವನ್ನು ನೀವು ಮಾಡಬಹುದು ಅಥವಾ ದೇವಸ್ಥಾನಗಳಿಗೂ ಕೂಡ ನೀವು ಭೇಟಿಯನ್ನು ನೀಡಬಹುದು. ಇನ್ನು ದಾಂಪತ್ಯ ಜೀವನ ಸುಖಕರವಾಗಿರಲು ನಾವು ಈ ಒಂದು ಕ್ರಮವನ್ನು ಮಾಡಬೇಕಾಗತ್ತೆ. ಕೆಲವೊಬ್ಬರ ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಇರೋದಿಲ್ಲ, ಅಂದರೆ ಸಾಕಷ್ಟು ಜಗಳಗಳನ್ನು ಆಡ್ತಾ ಇರ್ತಾರೆ, ದಾಂಪತ್ಯ ಜೀವನ ಸರಿ ಇರೋದಿಲ್ಲ. ಅಂತಹ ಒಂದು ಮನೆಯವರು ಏನು ಮಾಡಬೇಕು, ekadashi ದಿನ ಅಂದರೆ ಈ ಒಂದು nirjalaekadashi ದಿನ ಮನೆಯಲ್ಲಿರುವಂತಹ ತುಳಸಿ ಗಿಡದ ಬಳಿ ಶುದ್ಧ ಹಸುವಿನ ತುಪ್ಪದಿಂದ ಹನ್ನೊಂದು ದೀಪಗಳನ್ನು ಹಚ್ಚಬೇಕಾಗುತ್ತೆ. ಇದರೊಂದಿಗೆ ತುಳಸಿ ಗಿಡದ ಸುತ್ತಲೂ ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಬೇಕಾಗುತ್ತೆ. ಇದನ್ನು ಮಾಡೋದು ಕೂಡ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಇನ್ನು ಹೀಗೆ ಮಾಡಿದ ನಂತರ ನಮ್ಮಲ್ಲಿದ್ದ ಎಲ್ಲ ಕಷ್ಟ ನೋವುಗಳನ್ನು ತಾಯಿ ತುಳಸಿ ಹತ್ತಿರ ಹೇಳ್ಕೊಂಡ್ರೆ ತಾಯಿ ತುಳಸಿ ಮತ್ತು ಮಹಾವಿಷ್ಣುವಿನ ಒಂದು ಅನುಗ್ರಹ ನಮಗೆ ಸಿಗುತ್ತೆ. ನಮ್ಮ ದಾಂಪತ್ಯ ಜೀವನದಲ್ಲಿ ಇದ್ದ ಅಡೆತಡೆಗಳು ಸಹ ದೂರ ಆಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಅಂತಹ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನು ಹೊಂದೋಕೆ nirjala ekadashi ಒಂದು ಅತ್ಯುತ್ತಮ ದಿನ ಆಗಿದೆ. ಈ nirjala ekadashi ದಿನ ಭಗವಾನ್ ವಿಷ್ಣುವಿಗೆ ಅಕ್ಕಿಯಿಂದ ಮಾಡಿದ ಪಾಯಸವನ್ನು ನೈವೇದ್ಯ ಮಾಡುವುದು ಅತ್ಯಂತ ಮಂಗಳಕರ ಅಂತ ಹೇಳಲಾಗಿದೆ. ಈ ಸಿಹಿಗೆ ತುಳಸಿ ಎಲೆಗಳನ್ನು ಹಾಕಿ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಜೀವನದ ಎಲ್ಲ ತೊಂದರೆಗಳಿಂದ ನಾವು ಮುಕ್ತಿ ಪಡ್ಕೊಳ್ಬಹುದು. ಹೀಗೆ ತುಳಸಿಯನ್ನು ನಾವು ಅವತ್ತಿನ ದಿನ ಕೀಳದೆ ಹಿಂದಿನ ದಿನಾನೇ ಕಿತ್ತು ಇಟ್ಕೊಂಡು ನಾವು ದೇವರ ಪೂಜೆಯಲ್ಲಿ ಬಳಸ್ಬೋದು ಅಥವಾ ಮಾಡುವಂತಹ ನೈವೇದ್ಯದಲ್ಲೂ ಕೂಡ ಬಳಸಬಹುದು. ಇನ್ನು ಯಾರದೇ ಜಾತಕದಲ್ಲಿ ಯಾವುದೇ ರೀತಿಯ ದೋಷ ಇದ್ದರೂ ಕೂಡ ಅದನ್ನು ನಾವು ಹೋಗಿಸ್ಕೊಳ್ಬಹುದು ಅವತ್ತಿನ ದಿನ. ನೀರು, ಹಳದಿ ಹಣ್ಣುಗಳು ಮತ್ತು ಬಟ್ಟೆ, ಹಳದಿ ಬಟ್ಟೆ ಅಥವಾ ಮಾವಿನ ಹಣ್ಣು, ಕಲ್ಲಂಗಡಿ ಅಥವಾ ಸಕ್ಕರೆ ಇತ್ಯಾದಿಗಳನ್ನು ನಾವು ಬ್ರಾಹ್ಮಣರಿಗೆ ಅಥವಾ ಕಡು ಬಡವರಿಗೆ ದಾನವನ್ನು ಮಾಡಬಹುದು. ಇದನ್ನು ಮಾಡೋದು ಕೂಡ ಅತ್ಯಂತ ಪವಿತ್ರವಾದುದು ಅಂತ ಪರಿಗಣನೆ ಮಾಡಲಾಗಿದೆ. ಇನ್ನು nirjala ekadashi ನಾವು ಶ್ರೀ ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಅಥವಾ ಇಡೀ ದಿನ ಉಪವಾಸ ಮಾಡುವಾಗ ಓಂ ನಮೋ ವಾಸುದೇವಾಯ ನಮಃ ಅಂತ ಒಂದು ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಈ ಒಂದು ಸ್ತೋತ್ರಕ್ಕೆ ತುಂಬಾ ಶಕ್ತಿ ಇದೆ ಅಂತ ಕೂಡ ಹೇಳಬಹುದು. ಹೀಗೆ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಬೇಗನೆ ಈಡೇರುತ್ತೆ, ಹಾಗೆ ನಾವು ಅನುಭವಿಸ್ತಕ್ಕಂಥ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಅಂತ ಹೇಳಲಾಗಿದೆ. ಹೀಗಾಗಿ ಈ ಒಂದು ಸ್ತೋತ್ರವನ್ನು ನೀವು ಬೆಳಿಗ್ಗೆ ಪೂಜೆ ಆದ ನಂತರ ಒಂದು ನೂರ ಎಂಟು ಬಾರಿ ಆದರೂ ಹೇಳ್ಬೋದು ಅಥವಾ ಸಾಯಂಕಾಲ ಗೋಧೂಳಿ ಲಗ್ನದಲ್ಲೂ ಕೂಡ ಹೇಳಬಹುದು. ಹೀಗೆ ಇಂತಹ ಒಂದು ಕ್ರಮಗಳನ್ನು ನಾವು ಕೈಗೊಳ್ಳೋದ್ರಿಂದ ekadashi ತಿಥಿ ದಿನ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅದರಲ್ಲೂ ekadashi ದಿನ ತಿಥಿ ದಿನ ನಾವು ತುಳಸಿ ಕಟ್ಟೆಗೆ ನೀರನ್ನು ಹಾಕಬಾರ್ದು. ಯಾಕೆಂದರೆ ತಾಯಿ ತುಳಸಿ ಒಂದು ಮಹಾಲಕ್ಷ್ಮಿಯ ಸ್ವರೂಪ ಆಗಿರೋದ್ರಿಂದ ಆಕೆ ಕೂಡ ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇರ್ತಾಳೆ. ಹೀಗಾಗಿ ಅವತ್ತಿನ ದಿನ ಯಾರೂ ತಪ್ಪಿಯೂ ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.